My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
today is the day that I lost my sister Angel in an accident.
ನನ್ನ ಸಹೋದರಿ ಒಂದು ಅಪಘಾತದಲ್ಲಿ ಕಳೆದುಕೊಂಡಂಥ ದಿನ ಈ ದಿನವಾಗಿದೆ.
Blessed be God
ದೇವರಿಗೆ ಸ್ತೋತ್ರ ಉಂಟಾಗಲಿ.
who gave and who took away.
ಆತನೇ ಕೊಟ್ಟನು, ಆತನೇ ತೆಗೆದುಕೊಂಡನು.
It's God's plan.
ಅದು ದೇವರ ಯೋಜನೆ.
Many times we wonder why.
ಅನೇಕ ಸಾರಿ ಯಾಕೆ ಎಂದು ಯೋಚಿಸುತ್ತೇವೆ,
Why should God allow this?
ಯಾಕೆ ಇದನ್ನು ದೇವರು ಅನುಮತಿಸುತ್ತಾರೆ?
But
ಆದರೆ
the Lord Jesus appeared to us
ಕರ್ತನಾದ ಯೇಸು ನಮಗೆ ಪ್ರತ್ಯಕ್ಷರಾದರು.
and said, if I tell you the reason, you will not understand.
ನಿಮಗೆ ಕಾರಣ ಹೇಳಿದರೆ ಅದು ಅರ್ಥವಾಗುವುದಿಲ್ಲ.
Angel is with me.
Angel ನನ್ನೊಂದಿಗಿದ್ದಾಳೆ.
Now, would you stand up and fulfill my will without denying me?
ಈಗ ನನ್ನನ್ನು ನಿರಾಕರಿಸದೆ ನನ್ನ ಚಿತ್ತವನ್ನು ನೀವು ನೆರವೇರಿಸುವೀರಾ?
Your part is to obey me,
ನನಗೆ ವಿಧೇಯರಾಗುವುದೇ ನಿಮ್ಮ ಭಾಗ.
never to ask questions.
ಪ್ರಶ್ನೆ ಕೇಳುವುದಲ್ಲ.
Just follow me.
ನನ್ನನ್ನು ಹಿಂಬಾಲಿಸಿರಿ, ನಿಮ್ಮ ನಿರಾಕರಿಸಿರಿ, ನಿಮ್ಮ ಶಿಲುಬೆ ಹೊತ್ತುಕೊಳ್ಳಿರಿ
Deny yourself. Take up your cross and fulfill all my will.
ಮತ್ತು ನನ್ನ ಎಲ್ಲ ಯೋಜನೆಗಳನ್ನು ನೆರವೇರಿಸಿರಿ.
We said, give us grace, Lord.
ಕರ್ತನೇ ಕೃಪೆ ಕೊಡು ಎಂದು ಕೇಳಿದೆವು.
And God strengthened us
ನಮ್ಮನ್ನು ದೇವರು ಬಲಪಡಿಸಿದರು.
as a family.
ಕುಟುಂಬವಾಗಿ ನಾವು ಎದ್ದೆವು.
We rose up. God established Karunya University through us the same year.
ಅದೇ ವರ್ಷ ದೇವರು ಕಾರುಣ್ಯ ವಿಶ್ವವಿದ್ಯಾಲಯ ಸ್ಥಾಪಿಸಿದರು.
God has established hundreds of prayer towers.
ನೂರಾರು ಪ್ರಾರ್ಥನಾ ಗೋಪುರಗಳು ದೇವರು ಸ್ಥಾಪಿಸಿದರು.
God has established the National Prayer Tower
ದೇವರು ರಾಷ್ಟ್ರೀಯ ಪ್ರಾರ್ಥನಾ ಗೋಪುರವನ್ನು ಸ್ಥಾಪಿಸಿದರು ಸಂಸತ್ತಿನ ಎದುರುಗಡೆ ಹೊಸ ದೆಹಲಿಯಲ್ಲಿ.
in New Delhi opposite the Parliament. God has established the Israel Prayer Tower
ದೇವರು ಇಸ್ರೇಲ್ ಪ್ರಾರ್ಥನಾ ಗೋಪುರ ಸ್ಥಾಪಿಸಿದ್ದಾರೆ ಯೆರೂಸಲೇಮಿನಲ್ಲಿ.
in Jerusalem and prayer towers in several countries.
ಅನೇಕ ದೇಶಗಳಲ್ಲಿ ಪ್ರಾರ್ಥನಾ ಗೋಪುರಗಳು.
God has established a family channel which runs 24 hours a day.
24 ಗಂಟೆಗಳ ಕಾಲ ನಡೆಯುವ ಕುಟುಂಬ ಚಾನಲ್ ಅನ್ನು ದೇವರು ಸ್ಥಾಪಿಸಿದ್ದಾರೆ.
God has established our family
ದೇವರು ನಮ್ಮ ಕುಟುಂಬವನ್ನು ಸ್ಥಾಪಿಸಿದ್ದಾರೆ.
today after Angel.
ಇಂದು ಏಂಜಲ್ ನಂತರ
3 generations have been raised up
3 ತಲೆಮಾರುಗಳು ಎಬ್ಬಿಸಲ್ಪಟ್ಟಿವೆ.
with my father and mother,
ಮತ್ತು ನನ್ನ ತಂದೆ ತಾಯಿಯೊಂದಿಗೆ,
my grandfather and grandmother.
ನನ್ನ ಅಜ್ಜ ಅಜ್ಜಿಯೊಂದಿಗೆ
God enabled us to serve Him for 5 generations.
5 ತಲೆಮಾರುಗಳಿಂದ ದೇವರ ಸೇವೆ ಮಾಡೋದಕ್ಕೆ ದೇವರು ನಮಗೆ ಸಹಾಯ ಮಾಡಿದ್ದಾರೆ.
Katie does her part also today.
Katie ಇಂದು ಆಕೆಯ ಪಾಲನ್ನು ಮಾಡಿದ್ದಾಳೆ.
5 generations.
5 ತಲೆಮಾರುಗಳು.
God will do that for you
ನಿಮಗಾಗಿಯೂ ಕರ್ತನು ಮಾಡುವನು.
because you have stood with us,
ನೀವು ನಮ್ಮೊಂದಿಗೆ ನಿಂತುಕೊಂಡಿರುವುದರಿಂದ
considered us the broken-hearted people.
ಮುರಿದ ಹೃದಯವುಳ್ಳ ಜನರಾದ ನಮ್ಮನ್ನು ಕಾಳಜಿ ವಹಿಸಿದ್ದೀರಿ.
God will heal your broken heart
ದೇವರು ನಿಮ್ಮ ಮುರಿದ ಹೃದಯವನ್ನು ಸ್ವಸ್ಥ ಮಾಡುವರು,
and prosper you richly.
ನಿಮ್ಮನ್ನು ಅತ್ಯಧಿಕವಾಗಿ ಅಭಿವೃದ್ಧಿಗೊಳಿಸುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Thank you for your prayer.
ನಿಮ್ಮ ಪ್ರಾರ್ಥನೆಗಾಗಿ ವಂದನೆ, ನಿಮ್ಮ ಪ್ರೀತಿಗಾಗಿ ವಂದನೆ.
Thank you for your love. May you have your children as angels living To bring blessings to you and to thousands.
ನಿಮ್ಮ ಮಕ್ಕಳು ಕೂಡ ಜೀವಿಸುವ ಏಂಜಲ ಹಾಗೆ ಅವರು ನಿಮಗೂ ಮತ್ತು ಅನೇಕರಿಗೆ ಆಶೀರ್ವಾದ ತರುವಂತಹ ಮಕ್ಕಳಾಗಿ ಅವರು ಆಶೀರ್ವದಿಸಲ್ಪಡಲಿ.